ಒಂದು ವರ್ಷ ಆಯಿತು, ಫೋನ್ ಇಲ್ಲ, ಮೆಸೇಜ್ ಇಲ್ಲ. How's this journey one year?
ಅವ್ರು ನಂಗೆ ಫಸ್ಟ್ ಹೇಳ ಫಸ್ಟ್ ಗೊತ್ತಿರಲಿಲ್ಲ, ಯಾರಿಗೂ ಹೇಳಿರಲಿಲ್ಲ. ಬಟ್ ಆಮೇಲೆ ಗೊತ್ತಾಯಿತು, ನನ್ಗೆ ಹೇಳಿದ್ರು. ಬಟ್ ಹೋಗ್ತೀನಿ ಅಂತ ಹೇಳಿರಲಿಲ್ಲ. ನನಗೆ ಈ ಥರ ಇದೆ ಕಣೆಮ್ಮ ಕ್ಯಾನ್ಸರ್ ಅಂತ ಹೇಳಿದ್ರು. ನಾನು ಫಸ್ಟ್ ಶಾಕ್ ಆಯಿತು. ಬಿಡಿ ಅಪ್ಪು, ಎಷ್ಟು ಜನಕ್ಕಿರುತ್ತೆ, ನೀವು ಬರ್ತೀರಾ ಅದನ್ನು, ನೀವು ಫೈಟ್ ಮಾಡ್ಕೊಂಡು ಬರ್ತೀರಾ ಬಿಡಿ ಅಪ್ಪು ಅಷ್ಟೇ ಹೇಳಿದ್ದು. ಹೌದೇನೆ ಅಂದರು. ಮತ್ತೆ ಸ್ಟೇಜೆಲ್ಲ ಹತ್ತುತ್ತೀನ ಮಾಡ್ತೀನ, ಸಕ್ಕದಾಗಿ ಮಾಡ್ತೀರಾ ನೀವು, ನಾನೊಂದು ಸ್ಟೇಜ್ ಹತ್ಬೇಕು ಕಣೆ ಮತ್ತೆ, ನನಗೆ ಹಿಂಗೆಲ್ಲ ಆದ್ರೂ ನಾನು ಮತ್ತೆ ಸ್ಟೇಜ್ ಹಚ್ಚಬೇಕು, ನೀವು ಹತ್ತುತ್ತೀರಾ, ನೀವು ಶೋಸ್ ಮಾಡ್ತೀರಾ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತಲೇ ಹೇಳಿದೆ ಸರ್.
ಆ ಜರ್ನಿ ಎರಡು ವರ್ಷದ್ದು ಅಲ್ವಾ?
ಎಸ್ ಸರ್.
ಅಂದರೆ ಟ್ವೆಂಟಿ ಟ್ವೆಂಟಿ ಟೂ ಇಂದ ಟ್ವೆಂಟಿ ಟ್ವೆಂಟಿ ಫೋರ್ ತನಕ. ನಿಮ್ಗದು ಗೊತ್ತಾದ ತಕ್ಷಣ ಒಂದು ಶಾಕ್ ಆಗಿರುತ್ತೆ, ನೋವಾಗಿರುತ್ತೆ ಎಲ್ಲ. ಅದು ಫೋನಲ್ಲಿ ಕಾನ್ವರ್ಸೇಷನ್, ಎದುರುಗಡೆ ಕಾನ್ವರ್ಸೇಷನ್?
ಎದುರುಗಡೆ.
ಏ
ಯೂಶ್ವಲಿ ನನಗೆ ಅವ್ರ ಮನೆ ಹತ್ರ ಹೋಗ್ತೀನಿ, ಬಾರೆ ಫ್ರೀ ಇದ್ರೆ ಅಂತ.
ಹ್ಞೂ
ಸರಿ ಹೋದೆ, ಹೊರಗೆ ಹೋಗೋಣ, ನಿನ್ಗೇನು ತಿನ್ಬೇಕು ಅನಿಸ್ತಿದೆ ಅಂತ. ಅವ್ರು ಬಿ ಡಿ ಎ ಕಾಂಪ್ಲೆಕ್ಸ್ ಸುತ್ತ ಕಾರ್ ತೊಗೊಳ್ತಿದ್ವಿ, ಇಬ್ರು ಕೂತ್ಕೊಳ್ತಿದ್ವಿ, ಸುಮ್ಮನೆ ಸುತ್ತುತ್ತಿದ್ವಿ. ಹೇಳ್ಕೋಬೇಕು ಅನ್ಸ್ತಿದೆ, ಅವ್ರು ಹೇಳಕ್ ಆಗ್ತಿಲ್ಲ ನನಗೆ. ಏನೋ ಹೇಳಬೇಕು ಮಾಲಿನಿ ನಿನಗೆ, ಹೇಳಿ ಅಪ್ಪು ನನಗೆ ತಾನೇ. ಫಸ್ಟ್ ಫೋನಲ್ಲಿ ಹೇಳಿದ್ರು, ಹೇಳಿ ಅಪ್ಪು, ಬೇಡ ಮನೆಗೆ ಬಾ ಸಿಗೋಣ ಅವಾಗ ಹೇಳ್ತೀನಿ. ಸರಿ ಹೋದೆ. ಆಮೇಲೆ ಹೊರಗೆ ಹೋಗೋಣ ಅಂದರು. ಏನೋ ಊಟ ತಿಂದಿದ್ಯಾ ಅಂದರು. ಇಲ್ಲ, ಈಗ ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಸರಿ ಏನಾದ್ರು ತಗೋ, ಏನು ಇಷ್ಟನೋ ನಿಂಗೆ ಅದು ತಗೋ. ತಗೊಳ್ತಿದ್ದೆ. ನಿಮಗೆ ಅಂದೆ, ನನಗೆ ಬೇಡ ಅಂತಿದ್ರು. ಯಾಕೆ ಸ್ವಲ್ಪ ತಿನ್ನಿ ಅಂದೆ. ಸರಿ ನೀನು ತಗೋ, ನಾನು ನೋಡ್ತೀನಿ. ಆಮೇಲೆ ಒಂದು ರೌಂಡ್ ಎರಡು ಹಾಗೆ ಬಿಡಿಯೇ ಫುಲ್ ಸುತ್ತಾಕಿದ್ವಿ ಕಾರಲ್ಲಿ. ಆಮೇಲೆ ಒಂದು ಕಡೆ ಸ್ಟಾಪ್ ಮಾಡಿದ್ವಿ. ಆಗ ನನಗೆ ಈ ಥರ ಆಗಿದೆ ಕಣೆ. ನನಗೆ ಶಾಕು, ಏನು ಬರ್ತಾನೆ ಇಲ್ಲ ನನಗೆ. ಏನು ಹೇಳ್ತಿದ್ದೀರಾ ಅಪ್ಪು ನೀವು, ಅಥವಾ ನಾನು ಏನು ಕೇಳಿಸ್ಕೊಳ್ತಿದ್ದೀನಿ ಅಂತಂದೆ. ನೀನು ನಿಜನೇ ಕೇಳಿಸ್ಕೊಳ್ತಿದ್ಯಾ, ನಾನು ಯಾವತ್ತಾದ್ರೂ ಜೋಕ್ ಮಾಡ್ತೀನ ಈ ಥರದಲ್ಲಿ ಅಂದರು. ನನಗೆ ಬ್ಲ್ಯಾಂಕ್, ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ ಸರ್. ಫುಲ್ ಶೇಕು ನನಗೆ. ಅಪ್ಪು ನೀವೇ ಹೇಳ್ತಿದ್ದೀರಾ ಇದನ್ನ ಅಂದೆ. ನಾನೇ ಹೇಳ್ತಿದ್ದೀನಿ, ನಾನು ಇನ್ನು ಜಾಸ್ತಿ ದಿನ ಇರಲ್ಲ, ನೀವು ಹಾಗೆ ಹೇಳ್ಬೇಡಿ ಅಪ್ಪು ಪ್ಲೀಸ್ ಅಂದೆ. ಇಲ್ಲ, ನಾನು ಇನ್ನು ಜಾಸ್ತಿ ದಿನ ಇರಲ್ಲ, ಸಾರಿ ಸರ್,
it's okay, ಏನು ಪರವಾಗಿಲ್ಲ, ನೋ ಇಶ್ಯೂಸ್.
ಇರೋದು ಎಂಜಾಯ್ ಮಾಡೋಣ ಕಣೆಮ್ಮ, ಸಿಗು ಯಾವಾಗಲೂ. ಏನು ಗೊತ್ತಿಲ್ಲ ನನ್ಗೆ ಯಾಕೆ ದೇವ್ರು ಈ ಥರ ಮಾಡಿದ್ರು, ನಾನು ಯಾರಿಗೇನು ಮಾಡಿದ್ದೀನಿ.
ಬಿಡಿ ಅಪ್ಪು, ಎಲ್ಲರೂ ಫೈಟ್ ಮಾಡ್ತಾರಲ್ಲ, ನೀವು ಫೈಟ್ ಮಾಡಿ, ನನ್ಗೆ ಗೊತ್ತು ಕಣೆ ಏನು ನಿಂದು ಅಂತ. ಆಮೇಲೆ ಪ್ರಾಮಿಸ್ ತೊಗೊಂಡ್ರು, ನೀನು ಯಾರಿಗೂ ಹೇಳಂಗಿಲ್ಲ
ಓ, ಕಾರಲ್ಲೇ?
ಕಾರಲ್ಲಿ, ನಂಗೆ ಪ್ರಾಮಿಸ್ ಮಾಡು.
ಓಕೆ.
ಏನಿದು ಅಪ್ಪು, ಇಲ್ಲ ನನಗೆ ನೀನು ಪ್ರಾಮಿಸ್ ಮಾಡು, ಕೊಡು ನಿನ್ನ ಕೈ. ಕೈ ಇಟ್ಕೊಂಡ್ರು, ಪ್ರಾಮಿಸ್, ನೀನು ನಂಬಿರೋ ದೇವರು ರಾಘವೇಂದ್ರ ಸ್ವಾಮಿ ಆ್ಯಂಡ್ ಶಾರದಾ ದೇವಿ, ನಿನ್ನ ಡಾನ್ಸ್ ಮೇಲೆ ಆಣೆ ಪ್ರಾಮಿಸ್ ಮಾಡಿ ನಂದು ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಅಂದರೆ ನನ್ನ ಟ್ವಿನ್ಗೊಬ್ರಿಗೆ ಬಿಟ್ಟು, ಶಾಲಿನಿಗೊಬ್ರಿಗೆ ಬಿಟ್ಟು ಇನ್ನು ಯಾರಿಗೂ ಗೊತ್ತಾಗಬಾರ್ದು, ಪ್ರಾಮಿಸ್ ತೊಗೊಂಡ್ರು. ಯಾಕಪ್ಪು ಈ ಥರ ಎಲ್ಲ ಮಲ್ಲಿ, ಪ್ರಾಮಿಸ್ ಮಾಡು ನೀನು. ನನಗೆ ಡೈಜೆಸ್ಟ್ ಈ ಕಡೆ ಹೆಂಗೆ ರಿಯಾಕ್ಟ್ ಮಾಡೋದು ಅಂತ ಗೊತ್ತಾಗ್ತಾನೆ ಇಲ್ಲ. ಸರಿ ಅಪ್ಪು ಹೇಳಲ್ಲ ಅಂತ ಪ್ರಾಮಿಸ್ ಮಾಡಿದ್ವಿ.
ಇಷ್ಟು ಕಾರಲ್ಲಿ ನಡೆದಿದ್ದು that day Banashankari B D A complex ಹತ್ರ. ಎಷ್ಟೊತ್ತು ಕಾನ್ವರ್ಸೇಷನ್ ಅದು?
Almost like forty five minutes.
ಕಾರಲ್ಲಿ ಎ ಸಿ ಇದ್ದರೂ ಬೆವತ್ತು ಬಿಟ್ಟಿರ್ತೀರ ನನ್ನ ಪ್ರಕಾರ.
ಬೇವತ್ಬಿಟ್ಟಿದ್ದೀವಿ, ಇಬ್ಬರು ಅಳ್ತಿದ್ದೀವಿ ಸರ್, ಅವರು ಅಳ್ತಿದ್ದಾರೆ, ನಾನು ನಿಂದ್ರಲ್ಲ ಕಣೆ ಮಾಲಿನಿ ಅಂತ. ನಂಗೆ ಹೇಳ್ಬೇಡಿ ಅಪ್ಪು, ಎಷ್ಟೊಂದು ಜನ ಫೈಟ್ ಮಾಡಿದಾರಲ್ವಾ, ಅವ್ರದ್ದು ಬೇರೆ ನಂದು ಬೇರೆ. ಇಲ್ಲ ತುಂಬ ಜನ ಬದುಕಿದ್ದಾರೆ ತುಂಬ ವರ್ಷ, ಅದಾಗೋಯ್ತು ನಂದು. ಆಮೇಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಹೆಂಗೆ. ಆ್ಯಕ್ಚುಲಿ ಮುಂಚೆ ನನ್ಗೆ ಹೇಳಿದ್ರು, ನಮ್ಮ ಮನೆ ಹತ್ರ ರಂಗದೊರೆ ಇದೆ, ಅಲ್ಲಿ ನಂಗೆ ಹುಷಾರಿಲ್ಲ ಹುಷಾರಿ, ಯಾಕಪ್ಪು ಇಷ್ಟೊಂದು ಸಲ ಹುಷಾರಿಲ್ಲ ಅಂತಿದ್ದೀರಾ, ಏನಾಯಿತು? ನಾವು ಯೂರಿನರಿ ಇನ್ಫೆಕ್ಷನ್ ಆಗಿದೆ, ಜ್ವರ ಅಂತ ಅಡ್ಮಿಟ್ ಆಗಿದ್ದೀನಿ. ಆವಾಗ ಏನೋ ನೋಡಿದಾಗ ಲಂಗ್ಸಲ್ಲಿ ಸ ಲೈಟಾಗಿ ಏನೋ ಕಾಣಿಸ್ಕೊಂಡಿದ್ದ ಕಣೆ, ಅದನ್ನು ಬಯೋಪ್ಸಿಗೆ ಕಳಿಸ್ತಾರೆ ಅಂತ ಅಷ್ಟೇ ಹೇಳಿದ್ದು.
ಕರೆಕ್ಟು.
ಏನೂ ಇಲ್ಲ, that's okay, tension ಆಗೋದು ಬೇಡ. ಅವಾಗ ಒಂದ್ಸರಿ ನಾವು that's okay, ಜ್ವರ ಅಲ್ವಾ, ಇನ್ನೇನೂ ಇರಲ್ಲ.
ಹ್ಞೂ ಹ್ಞೂ
ಆಮೇಲೂ ಹೇಳಲೇ ಇಲ್ಲ, ಅವ್ರ ರಿಪೋರ್ಟ್ ಬಂದಿದೆ ಹೇಳಲೇ ಇಲ್ಲ. ಆಮೇಲೆ ಹೇಳಿದ್ರು, ಆಮೇಲೆ ಹೇಳಿದ್ರು ಅದನ್ನು, I'm regret ಮಾಡ್ತಿದ್ದೀನಿ ನಿನ್ಗೆ ಹೇಳಿಲ್ಲ ಮುಂಚೆನೆ, ಬಟ್ ನಿಂಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ ಅಂತಂದ್ರು. ಆಮೇಲೆ ಆ್ಯಕ್ಚುಲಿ ಗೊತ್ತಿತ್ತು ಸ್ವಲ್ಪ. ಇನ್ನೊಂದು ಮೇನು ಅಂದರೆ ಸರ್ ಜೊತೆ ವಿಗ್ ತೊಗೊಳಕ್ಕೆ ನಾನೇ ಹೋಗಿದ್ದು, ನನ್ನೇ ಕರ್ಕೊಂಡು ಹೋದ್ರು ವಿಗ್ ತೊಗೊಳೋದಕ್ಕಾರೆ. ಅವಾಗಂತೂ ನಾನು ವಿಗ್ ಹಾಕೊಂಡ್ರು, ಇದು ಚೆನ್ನಾಗಿದೆಯಾ ಇದು ಚೆನ್ನಾಗಿದೆಯಾ ಫೋಟೋ ತೆಗಿತೀಯಾ, ನಂಗೆ ಲಿಟ್ರಲಿ ಹೆಂಗೆ ಫೋಟೋ ತೆಗೀಲಿ, ಅವ್ರು ಕೇಳ್ತಿದ್ದಾರೆ ಮೇಡಮ್ ಏನಾಗಿದೆ, ಪಾಪ ಅವ್ರಿಗೂ ಇಲ್ಲ ಇಲ್ಲ ಇನ್ಫೆಕ್ಷನ್ ಆಗಿದೆ, ಸೊ ಅದರಿಂದ ಹೇರ್ ಲಾಸ್ ಆಗಿದೆ.
ಓ, ಅಲ್ಲಿ ವಿಗ್ ತೊಗೋಬೇಕಾದ್ರೆ ಅವ್ರು ಕೇಳ್ತಾ ಇದ್ದಿದ್ದು. ಹಾಂ,
ಅವ್ರು ಕೇಳಿದಾಗ ನಾನು ಅವ್ರ ಮುಖ ನೋಡ್ತಿದ್ದೆ, ಮಲ್ಲಿ ಚೆನ್ನಾಗಿದೆಯಾ ವಿಗ್ಗು, ಫೋಟೋ ತೆಗಿ, ಬಸ್ತಾರೆ ಅವರು ಕಳಿಸ್ಬೇಕು ಅಂತ ಹೇಳ್ತಿದ್ರು. ನಾನು ಅವಾಗ ಅವರು ದುಪ್ಪಟ್ಟ ಹಾಕೊಂಬಂದಿದ್ರು, ತೆಗೆದ್ರೆ ಪಾಪ ಎಷ್ಟು ಅಪ್ಪು ಅವ್ರು ತಕ್ಕ ಸಖತ್ ಇಷ್ಟ ಕೂದಲು ಬೆಳೆಸ್ಬೇಕು ಉದ್ದ ಎಲ್ಲ.
ಕರೆಕ್ಟು.
ತೆಗ್ದಾಗ ಹಾಗೆ ಹೆಂಗೆ ಸರ್ ಎಮೋಷ್ನಲ್ ಆದರೆ ಪಾಪ ಅವ್ರು ಬೇಜಾರು ಮಾಡ್ಕೊಳ್ತಾರೆ, ಫೋಟೋ ತೆಗಿ ಅಂತಾರೆ ನನಗೆ. ಸ್ಟಿಲ್ ನನ್ನ ಹತ್ರ ಫೋಟೋಸ್ ಇದೆ, ಅದು ಸಖತ್ ಕಷ್ಟ ಆಯಿತು. ಬಟ್ ತೋರ್ಸ್ಕೊಳಂಗಿಲ್ಲ ನಾವು, ಅವ್ರಿಗೆ ಬೇಜಾರಾಗ್ಬಿಡತ್ತೆ. ಸೊ ಎಲ್ಲೂ ತೋರಿಸ್ಕೊಳ್ತಿಲ್ಲ. ಸಖತ್ತಾಗಿದೆ ಅಪ್ಪು, ನೀವು ಚೆನ್ನಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣ್ತಿದ್ರು ಅವರು.
ಹ್ಞೂ
ಫೋಟೋ ತಗೊಂಡು ಫಸ್ಟು ಉರ್ವಶಿ ಅವರೇ ಡ್ರೈವ್ ಮಾಡಿಕೊಂಡು, ಅಷ್ಟು ಸ್ಟ್ರಾಂಗ್ ಲೇಡಿ, ಹ್ಯಾಟ್ಸ್ ಆಫ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಉರ್ವಶಿ ಥಿಯೇಟರ್ ಹತ್ರ ಹೋದ್ವಿ, ಅಲ್ಲಿ ಯಾರೋ ಇನ್ನೊಂದು ಕಡೆ ಅಡ್ರೆಸ್ ಕೊಟ್ಟರು, ಅಲ್ಲಿ ಹೋದ್ವಿ.
ಹ್ಞೂ
ಪಾಪ ಅವ್ರಿಗೆ ಗೊತ್ತಾಗ್ತಿದೆ, ಪಾಪ ಅವ್ರು ತಗೋಬೇಕಲ್ಲ ಅನ್ನೋ ಗೊತ್ತಾಗ್ತಿದೆ, ಬಟ್ ಅವ್ರು ತೋರಿಸ್ಕೊಳ್ತಿಲ್ಲ. I can ಕನೆಕ್ಟ್ ಅದು, ಆ ನೋವಾಗ್ತಿದೆ, ಪಾಪ ಅವ್ರಿಗೆ ಹೇಳ್ಕೊಳಕ್ ಆಗ್ತಿಲ್ಲ, ನನಗೆ ಗೊತ್ತಾಗ್ತಿದೆ ಅದು.
ಅಂದರೆ ಅವ್ನು ನೋ ನೋವಾಗ್ತಿದೆ. ಹಾಂ.
ಮಲ್ಲಿ ಒಂದು ಫೋಟೋ ತೆಗಿತೀಯಾ? ಆ ಟಫ್, ಡಿಫಿಕಲ್ಟ್, ಸ್ಟ್ರಾಂಗ್, ಸಖತ್ ಫೈಟ್ ಮಾಡಿದ್ದಾರೆ ಮಾತ್ರ.
ನಂತರದ ದಿನಗಳು ಹೇಗಿತ್ತು? ಹೇಗೆ ಲೈಫ್ ಸ್ಟೈಲ್ ಹೇಗಿತ್ತು?
ಅಂದ್ರೆ ಜಾಸ್ತಿ ಹೊರಗೆಲ್ಲೂ ತಿಂತಿರ್ಲಿಲ್ಲ, ಮುಂಚೆನಿಂದಲೂ ತಿಂತಿರ್ಲಿಲ್ಲ ಅವರು. ಆಮೇಲೆ ಅಷ್ಟೇ ಶೋಸ್ ಮಾಡೋರು, ಸ್ವಲ್ಪ ಸುಸ್ತಾಗೋರು, ಸುಸ್ತಾಗ್ತಿದೆ ಕಣೆಮ್ಮ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಸರಿ ಅಪ್ಪು ಅಂತಿದ್ದೆ ನಾನು. ತುಂಬ ಟ್ರಾವೆಲ್ ಮಾಡೋರು, ಯಾವ ಪ್ರೋಗ್ರಾಮ್ ಇಲ್ಲ ಅಂತಿರ್ಲಿಲ್ಲ. ಅವ್ರ ಜೊತೆ ಮಾರ್ಚ್ ಏಪ್ರಿಲ್ ಲಾಸ್ಟ್ ನಾನೇ ಸರ್ ಪ್ರೋಗ್ರಾಮ್ ಮಾಡಿದ್ದು, ಮೈಸೂರಿಗೆ ಹೋಗಿದ್ವಿ. ಟ್ರಾವೆಲ್ ಮಾಡೋಕೆ ಕಷ್ಟ ಆಗ್ತಿತ್ತು, ಸ್ಟಿಲ್ ಟ್ರಾವೆಲ್ ಮಾಡಿದ್ರು. ಅಪ್ಪು ರೆಸ್ಟ್ ಮಾಡ್ತೀರಾ? ಇಲ್ಲ ಇಲ್ಲ ಹೊರಟ್ಬಿಡೋಣ ಮನೆಗೆ, ಏನು ತಿನ್ನೋದು ಬೇಡ. ಪಾಪ ಅವರು ಊಟ ಮಾಡ್ಕೊಂಡು ಹೋಗಿ ಮೇಡಮ್ ಅಂದರು. ಇಲ್ಲ, then ನಾವಿಬ್ಬರೇ ಬಂದು ಸಂದೇಶ್ ದಿ ಪ್ರಿನ್ಸಲ್ಲಿ ಬಂದು ಮೈಸೂರು ಅಲ್ಲಿ ಲಾಸ್ಟ್ ಇಬ್ರು.
ಮೈಸೂರು.
ಅವ್ರು ಜಾಸ್ತಿ ಏನು ತೊಗೊಳ್ಳೋ, ನಾನು ಮೊಸರನ್ನ ಒಂದು ತೊಗೊಳ್ತೀನಿ ಅಂದರು. ಅವ್ರ ಫೇವ್ರೆಟ್ ಡ್ರೆಸ್ಸು ಇದೇ ಹಾಕೊಂಡು ಹೋಗಿದ್ದೆ, ಅವ್ರಿಗೆ ಯಾವಾಗಲೂ ತುಂಬ ಇಷ್ಟ ಈ ಡ್ರೆಸ್. ನಾನು
ಈ ಶೋಗಳೆಲ್ಲ ಮಾಡ್ತಿದ್ರೆ ಮೈಂಡ್ ಡೈವರ್ಟ್ ಆಗುತ್ತೆ, ಇಷ್ಟವಾಗಿರೋ ಕೆಲಸ ಮಾಡಬೇಕು ಅನ್ನೋ ತಲೆಯಲ್ಲಿರುತ್ತೆ ಅಪರ್ಣ ಅವ್ರಿಗೆ.
ಎಸ್ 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 ತಲ್ಲಿರುತ್ತೆ. ಯಾ,
ಸರಿ, ನಿಮ್ಗೆ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಾಯಿತು ಕ್ಯಾನ್ಸರ್ ಇದೆ ಅಂತ. ಒಂದು ಫೈಟ್ ಮಾಡಬೇಕು, ಜೊತೆಗೆ ಪ್ಯಾಷನ್ನ ಬಿಡಬಾರ್ದು, ಶೂಟಿಂಗ್ನು ಬಿಡಬಾರ್ದು.
ಪ್ಯಾಷನ್
ಶೂಟಿಂಗ್ ಸೆಟ್ಟಲ್ಲಿ ಯಾರಿಗೂ ಗೊತ್ತಿಲ್ಲ, ಅದು ನಿಮ್ಮಿಬ್ರಿಗೆ ಮಾತ್ರ ಗೊತ್ತು.
ಯಾರಿಗೂ ಗೊತ್ತಿಲ್ಲ. ಎಸ್, ಅಷ್ಟೊತ್ತಿಗೆ ಮಜಾ ಟಾಕೀಸ್ ಆಗೋಗಿತ್ತು ಸರ್.
ಮಜಾ ಟಾಕೀಸ್ ಆಗಲಿ ಬೇರೆದಾಗಲಿ ಹೇಗಿರ್ತು? ಆಗೋಗಿತ್ತಾ?
ಯಾ, ಕೋ ಕೋವಿಡ್ ಆದ್ಮೇಲೆ ಆಗೋಗಿತ್ತು, ಅವಾಗ ಗೊತ್ತಾಗ್ಲೇ ಇಲ್ಲ.
ಹಾಂ. ಹ್ಞೂ ಹ್ಞೂ
ಅದಕ್ಕೂ ಇನ್ನೊಂದು ಏನು ಅಂದ್ರೆ ಸರ್, ನಾವು ಮೈಸೂರಿಗೆ ಹೋಗಿದ್ದೀವಿ, ನಾನು ಛಾಯಾ ಅವರು, ಛಾಯಾ ಅವ್ರ ಮಗಳು ಮೇಘ, ನಾವು ನಾಲ್ಕು ಜನನು ಒಂಥರ ತುಂಬ ಕ್ಲೋಸು.
ಹ್ಞೂ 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 ಹ್ಞೂ
ನಾವು ಮೈಸೂರಿಗೆ ಇದೇ ಜುಲೈಯಲ್ಲೇ ಹೋಗಿದ್ದೀವಿ, ಅದು ಲೆವೆಂತೆ ಹೋಗಿದ್ದೀವಿ ಸರ್.
ಅಯ್ಯೋ ಹೌದಾ?
ಅದು ನನಗೆ ಮೆಮೊರೀಸಲ್ಲಿ ಬಂತು, ನಾವು ಅದನ್ನು ಶೇರ್ ಮಾಡ್ಕೊಂಡಿದ್ದೀವಿ.
ಓ
ಚಾಮುಂಡೇಶ್ವರಿ ಇವ್ರನ್ನ ನೋಡಿದ ತಕ್ಷಣ ಇವರಿಂದ ನಮಗೆ V V I P treatment, ಎಲ್ಲೋದ್ರೂ direct entry. ನಾನು ಪ್ರತಿ ಸಲ ಅವ್ರಿಗೆ ಹೇಳ್ತೀನಿ, ನೋಡಿ ನಿಮ್ಮಿಂದ ನಂಗೆ ಡೈರೆಕ್ಟ್ ಎಂಟ್ರಿ.
ಕರೆಕ್ಟ್.
ಹಂಗಲ್ಲ ಕಣೆ, ದೇವ್ರು ಎಲ್ಲಿ ಕರೆಸ್ಕೋಬೇಕು ಅಂತ ಗೊತ್ತು, ಸೊ ಅವ್ರನ್ನ ಕರೆಸ್ಕೊಳ್ತಾನೆ. ಒಟ್ಟಿಗೆ ಮಲಗಿದ್ದೀವಿ, ಒಟ್ಟಿಗೆ ಹೆಂಗೆ ಹೇಳೋದು ಸರ್, ಎಲ್ ಆಲ್ಮೋಸ್ಟ್ ಅಷ್ಟು ಕ್ಲೋಸ್ ಆಗ್ಬಿಟ್ವಿ. ಲಾಸ್ಟ್ ಲಾಸ್ಟಲ್ಲಂತೂ ಆ ಟೂ ಇಯರ್ಸ್ ತುಂಬ ಕ್ಲೋಸ್ ಆದ್ವಿ. ತುಂಬ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡೋರು.
ಹ್ಞೂ ಹ್ಞೂ
ಡಾನ್ಸ್ ಇಷ್ಟ, ಡಾನ್ಸ್ ಕೂತ್ಕೊಂಡು ಎದ್ದೊಳಕ್ಕಾಗದೇ ಇದ್ರು ಬೆಡ್ ಮೇಲೆ ಕೂತ್ಕೊಂಡು ಒಂದು ವಾರದ ಹಿಂದೆ ಸರ್ ಡಾನ್ಸ್ ಮಾಡೇನಿ. ನಾವು ಡಾನ್ಸ್, ನಾನು ಛಾಯಾ ಅವರು ಮತ್ತು ಸುನೀತಾ ಅವ್ರು, ಜೋಗಿ ಸುನೀತಾ ಅವರು, ಅವ್ರಿಗೆ ಹೇಳ್ಕೊಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಕೂತ್ಕೊಂಡೆ ಕಲಿತು ನಾನು ಮಾಡ್ತೀನಿ ವಿಡಿಯೋದಲ್ಲಿ. ನಾನು ನಾವು ನಾಲ್ಕು ಜನ ಮಾಡಿದ್ದೀವಿ ಸರ್ ಒಂದು ವಾರದ ಹಿಂದೆ ಅಷ್ಟೇ, like six seven days.
ಅಯ್ಯೋ ಹೌದಾ?
Yes
So bed ಮೇಲೆ ಕೂತ್ಕೊಂಡು ಅಪರ್ಣ ಅವರು ಡ್ಯಾನ್ಸ್ ಮಾಡಿದ್ರು.
yes.
ಅಯ್ಯೋ, ಯಾವ ಹಾಡದು?
ಛಾಯಾ ಅವ್ರಿಗೆ ಇಂಗ್ಲೀಷ್ ಫೇವ್ರೆಟ್ ಸಾಂಗ್ ಒಂದಿದೆ, ಸುಮ್ಮನೆ ರೀಲ್ಸ್ ಮಾಡೋಣ, ಎಲ್ಲೋ ಪೋಸ್ಟ್ ಮಾಡಬೇಡಿ, ಸುಮ್ಮನೆ ಅವ್ರಿಗೆ ಹೇಳ್ಕೊಡ್ತಿದ್ದೀನಿ, ಅದು ಆಲ್ರೆಡಿ ಕಲ್ತ್ಬಿಟ್ರು ಅವರು, ಅಷ್ಟು ಮೆಮ್ರಿ ಪಾರ್ ಅವ್ರಿಗೆ.
ಹಾಂ ಓಕೆ. ಹಾಂ ಓಕೆ. ಹಾಂ ಓಕೆ. ಹಾಂ ಓಕೆ.
ಸಖತ್ ಮೆಮೊರಿ ಪವರ್, ಒಂದು ಮರಿತಿರ್ಲಿಲ್ಲ, ಒಂದು ಮರಿತಿರ್ಲಿಲ್ಲ.
ಕರೆಕ್ಟ್.
ಎಲ್ಲ ಡೈರಿಯಲ್ಲಿ ಬರ್ಕೊಳ್ತಿದ್ರು. ಮತ್ತೇನಾಗಿದ್ದು ನಾವು ಅದು ಏನು ಕಾನ್ವರ್ಸೇಷನ್ ಆಗಿದ್ರು ಡೈರಿಯಲ್ಲಿ ಬರೀತಿದ್ರು.
ಸೊ ಆ ಎರಡು ವರ್ಷ ಏನೇನು ನಡೆದಿದೆ ಡೈರಿಲಿ ನಮೂದಾಗಿದೆ.
ಅದಕ್ಕೂ ಮುಂಚೆದೂ ಆಗಿದೆ ಸರ್.
ಓ, ಸೊ ಆ ಎರಡು ವರ್ಷ on and off every day ಜೊತೆಗಿದ್ದೀರಿ, ಎಲ್ಲ ಕಡೆ ಹೋಗ್ತಿದ್ದೀರಿ.
S, almost ಹೋಗ್ತದೆ.
ಇದ್ರ ನಡುವೆ ಅವ್ರ ಟ್ರೀಟ್ಮೆಂಟ್ ನಡೀತಾನೆ ಇದೆ.
ಎಸ್,
ಏನೇನು ಅಪ್ಡೇಟ್ ಸಿಗ್ತಾ ಇತ್ತು, ಹೇಗೆ ಅದು ರಿಯಾಕ್ಟ್ ಮಾಡ್ತಿದ್ರು?
ನಾನು ಕಾಲ್ ಮಾಡಿದ್ರು, ಮಾಲಿನಿ ಹೋಗ್ತಿದ್ದೀನಿ ಕೀಮೋ ತರೋದಕ್ಕೆ, ಆದಮೇಲೆ ಕಾಲ್ ಮಾಡ್ತೀನಿ, ಫ್ರೀ ಇದ್ದರೆ ಬಾರೆಮ್ಮ. ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ, ನನಗೆ ಅಲ್ಲೇ ಕ್ಲಾಸು, ನನ್ನ ಕೀಮೋ ಆಯಿತು, ಫ್ರೀ ಇದ್ದರೆ ಬಾ, ಹೋಗ್ತಾ ಇದ್ದೆ. ಪಾಪ ಒಂದು ಕೀಮೋ ಆದ್ಮೇಲೆ ಸ್ವಲ್ಪ ನಿದ್ದೆ ಬರುತ್ತೆ, ಬಾಯಾರಿಕೆ ಆಗುತ್ತೆ, ಸೊ ಎಲ್ಲ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಪ್ಪು ಅಂದರೆ, ಇಲ್ಲ ಕಣೆ ಮಾತಾಡಬೇಕು ಕಣೆ ಜೊತೆಗೆ, ಏ ಒಂಥರ ಏನೋ ಇದ್ದರೆ ರೂಮಲ್ಲೇ ಇವಾಗ ನಾನು ಒಬ್ಬಳೇ ಇರ್ತೀನಿ, ಬೇಜಾರಾಗತ್ತೆ, ಯಾರಾದರೂ ಇದ್ದರೆ ನಂಗೆ ಚೆನ್ನಾಗಿರುತ್ತೆ ಕಣೆ.
ಕರೆಕ್ಟ್. ಹ್ಞೂ.
ನಾನಂತೂ ಪಟ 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 ಅವ್ರ ಹತ್ರ ಮಾತಾಡ್ತಾನೆ ಇರ್ತಿದ್ದೆ, ಅವ್ರ ಖುಷಿ ಅದು. ಹೋಗಿದ್ದೆ, ಯಾವಾಗಲೂ ಕರೆಸ್ಕೊಳ್ಳೋರು, ಮಲ್ಲಿ ಆಯಿತು ನನ್ನ ಕೀಮೋ, ಫ್ರೀ ಇದ್ದರೆ ಬರ್ತೀಯಾ ಅನ್ನೋರು, ಇಲ್ಲಾಂದರೆ ಮನೆಗೆ ಬಂದ್ಬಿಟ್ಟಿದೆ ಇವತ್ತು ಮನೆಗೆ ಬಾ ಅನ್ನೋರು. ಮಾತು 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 ಸರ್, ಮಾತಾಡ್ತಾನೇ ಇದ್ವಿ. ಆ ಟೈಮ್ ಹೆಂಗೆ ಕ ಹೋಯ್ತು ಅಲ್ವಾ ಮಾಲಿನಿ ಟೈಮು, ನೀನು ಸಿಕ್ಸ್ ಫೈವ್ ಫಾರ್ಟಿ ಫೈವ್ ಬಂದ್ಯಾ, ಸಿಕ್ಸ್ ಓ ಕ್ಲಾಕ್ ಬಂದ್ಯಾ, ಈಗ ಆಲ್ರೆಡಿ ಏಯ್ಟ್ ತರ್ಟಿ ಅಂತಿದ್ರು. ಅಷ್ಟೋ ತನಕ ಮಾತು ಸರ್ ನಮ್ಮದು, ಅದು ಇದು ಮಾತು ಮಾತು ಗೊತ್ತಾಗ್ತಿಲ್ಲ. ಆಮೇಲೆ ಸ್ವಲ್ಪ ಪಾಪ ಪೇನಿಂದ ನೋವು ಸ್ಟಾರ್ಟ್ ಆಗೋದು, ನೋವಾಗ್ತಿದ್ಯಾ ಅಪ್ಪು. ನಂತರ ಯೂಶ್ವಲಿ ನನ್ನ ಜಂಡು ಬಾಮ್ ಕ್ಯಾರಿ ಮಾಡ್ತೀನಿ, ನೋವು ಕಣೆ ಸ್ವಲ್ಪ ಎತ್ತಕ್ಕೆ ಆಗಲ್ಲ ಅಂದಿದ್ರು. ನಾನು ಮಸಾಜ್ ಮಾಡ್ಲಾ, ಅದನ್ನ ತಗೊಂಡು ಮಾಡ್ಬೋದಾ ಅಂತ ನಾನು ತ್ರಯಂಬಕಂ ಹೇಳ್ಕೊಂಡು ಅವ್ರಿಗೆ ಮಸಾಜ್ ಮಾಡ್ತಿದ್ದೆ. ಚೆನ್ನಾಗ್ ಅನ್ಸುತ್ತೆ ಕಣಿಮಾ ಅಂತಿದ್ರು ಅವರು. ಪಾಪ ನನಗೆ ಸರ್ ನೋವು ಪಾಪ, ನೀನು ನನಗೆ ಸೇವೆ ಮಾಡ್ತಿದ್ಯಾ ಅಂತೆಲ್ಲ ಅಂದ್ಬಿಟ್ಟು ಸರ್. ಅಪ್ಪು ಸೇವೆ ಏನಿಲ್ಲ, ನಿಮ್ಮ ನೋವು ಅಷ್ಟೇ, ನಮ್ಗೆ ತೊಗೊಳಕ್ಕಾಗಲ್ಲ ಆ ನೋವು, ಅಟ್ಲೀಸ್ಟ್ ನನ್ನಿಂದ ಏನಾದರೂ ಆದರೆ ನಾನು ಮಾಡ್ತೀನಿ. ಹಾಸ್ಪಿಟ್ಲಲ್ಲೂ ಮಾಡಿದ್ದೀವಿ. ಅವ್ರಿಗೆ thanks ಕಣೆ, ನನಗೆ ಇದ್ದೀರಲ್ಲ ಇಷ್ಟು ಫ್ರೆಂಡ್ಸ್, ನಾನು ಹೇಳ್ಕೊಡೋಷ್ಟು ನಿಮ್ಗೆ ತುಂಬ ಜನ ಇದ್ದಾರೆ, ನೀವು ಒಂದು ಒಂದು ಕಾಲ್ ಸಾಕು ಅಥವಾ ಒಂದು ಇದು ಸಾಕು, ತುಂಬ ಜನ ಬರ್ತಾರೆ ನಿಮಗೆ. ಅದರಲ್ಲೊಬ್ರು ಮೇಘಾ ಬೇರೆ, ಛಾಯಾ ಅವ್ರ ಮಗಳು, ಅವಳು ತುಂಬ ಕೌನ್ಸಿಲಿಂಗ್ ಕೊಡ್ತಿದ್ರು. ಆ್ಯಕ್ಚುಲಿ ಒಂದು sir, Megha M S C ಮಾಡಿ ಕೌನ್ಸಿಲಿಂಗ್ ಮಾಡೋದಕ್ಕೆ ಕಾರಣನೇ ಅಪರ್ಣ ಅವರು.
ಓ
ಹೇಳಿದ್ರು, ನೀನು ಮಾಡು, ನಿನ್ನ ಫಸ್ಟ್ ಪೇಷಂಟ್ ನಾನೇ ಅಂತ. ಹಾಗೆ ಆಗೋಯ್ತು,
ಓ ಸುಮ್ಮನೆ ಹೇಳಿದ್ದದು.
ಸುಮ್ಮನೆ ಹೇಳಿದ್ದದು ಹಾಗೆ ಆಯಿತು. ಎವ್ರಿ ಡೇ ಅವಳ ಹತ್ರ ಮಾತಾಡೋರು, every day eight to nine Chhaya ಅವ್ರ ಜೊತೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೋದ್ಮೇಲೆ Then ಛಾಯಾ ಅವರು ಒಂದು ಹೆಸರಿಟ್ಟಿರೋ ಟ್ಯಾಬ್ಲೆಟ್, ತುಂಬ ನೋವಿರುವಾಗ ನೀನು ಬ್ರಹ್ಮಾನಂದ ತೊಗೊಂಡು ಮಲ್ಕೊಂಬಿಡೆ.
ಹ್ಞೂ.
ನನ್ಗೆ ಅವತ್ತು ಹೇಳಿದ್ರು, ಬ್ರಹ್ಮಾನಂದನ ಯಾರದು ಅಂದೆ, ಟ್ಯಾಬ್ಲೆಟ್ ಹೆಸರು ಅಂತ. ಛಾಯಾ ಅವ್ರು ಇಟ್ಟಿದ್ದ ಟ್ಯಾಬ್ಲೆಟ್ ಹೆಸರು. ತುಂಬ ಪೇನ್ ತಡಿಯೋಕ್ಕಾಗಲ್ಲ, ಸೊ ಆ ಪೇನ್ ಕಿಲ್ಲರ್ ತೊಗೊಂಡು ಮಲ್ಕೊಂಬಿಡೆ.
ಅದು ತೊಗೊಂಡ್ರೆ ನಿದ್ದೆ ಬಂದ್ಬಿಡುತ್ತೆ, ನೋವು ಗೊತ್ತಾಗಲ್ಲ.
ಎಸ್, ನೋವು ಗೊತ್ತಾಗಲ್ಲ.
ದಿನಕ್ಕೆ ಎಷ್ಟು ತೊಗೋತಿದ್ರು ಆಗ?
ರಾತ್ರಿ ಯೂಶಲಿ ತುಂಬ ಆಗದೆ ಇರೋ ಟೈಮಲ್ಲಿ ಕಂಟ್ರೋಲ್ ಮಾಡ್ಕೊಂಡವ್ರು, ತೊಗೊಳ್ತಿರಲ್ಲ. ತುಂಬ ಅನುಭವಿಸಿದ್ದಾರೆ ಸರ್ ಪೇನ್, ತುಂಬ ಅನುಭವಿಸಿದ್ದಾರೆ. ಇಲ್ಲ ಕಣೆ, ಅದನ್ನೇ ತೊಗೊಂಡ್ರೆ ಇದಾಗ್ಬಿಡತ್ತೆ, ತಡಿಯೋಕ್ಕಾಗಲ್ಲ, ತಗೋ ತೊಗೊಂಡ್ಬಿಡಿ. ರಾತ್ರಿ ಮಲಗುವಾಗ ತೊಗೊಳ್ತಿದ್ರು ಸರ್.